ಹಲೋ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಗೋಪಾಲ್ ದಾಬ್ಡೆ. ನಾನೊಬ್ಬ ವೈದ್ಯ. ನಾನು ಧಾರವಾಡದ ನಿವಾಸಿ. ಈಗ ನಾವು ಸದ್ಯಕ್ಕೆ ಜಾಥಾ ಮಾಡ್ತಾ ಇದ್ದೀವಿ. ಕರ್ನಾಟಕದ ಎಲ್ಲ ಮೂವತ್ತೊಂದು ಜಿಲ್ಲೆಗಳಲ್ಲೂ ಈ ಜಾಥಾ ಹಮ್ಮಿಕೊಳ್ತಾ ಇದ್ದೀವಿ. ಇದರದ ಮುಖ್ಯ ಉದ್ದೇಶ ಏನಪ್ಪ ಅಂದರೆ ಜನರಲ್ಲಿ ಜಾಗೃತಿ ಮೂಡಿಸೋದು. ನಾಲ್ಕು ಮುಖ್ಯ ವಿಷಯಗಳನ್ನ ಇಟ್ಕೊಂಡು ನಾವು ಈ ಜನಜಾಗೃತಿಯನ್ನು ಮಾಡ್ತಾ ಇದ್ವಿ. ಮೊಟ್ಟ ಮೊದಲನೇದಾಗಿ ಏನಪ್ಪ ಅಂತ ಹೇಳಿದ್ರೆ, ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ಮತ್ತು ಉತ್ತಮ ಗುಣಮಟ್ಟವಾದಂಥ ಔಷಧಿಗಳು ಸಿಗಬೇಕು. ಆದರೆ ಇವಾಗ ಹಂಗೆ ಆಗ್ತಾ ಇಲ್ಲ. ಒಬ್ಬ ಯಾವುದೇ ಒಬ್ಬ ರೋಗಿ ಅಲ್ಲಿ ಚಿಕಿತ್ಸೆಗೆ ಹೋದ್ನಪ್ಪ ಅಂತಂದರೆ ಅವನಿಗೆ ಹೊರಗಡೆಯಿಂದ ಚೀಟಿ ಬರ್ಕೊಡ್ತಾ ಇದ್ದಾರೆ. ಆ ಹೊರಗಡೆಯಿಂದ ಚೀಟಿ ಬರ್ಕೊಡುವಂಥ ವ್ಯವಸ್ಥೆ ಆಗಬಾರ್ದು, ಅದು ನಿಲ್ಲಬೇಕು. ಮತ್ತು ಇದು ಇದೇ ಉಚಿತ ಔಷಧಿ ಏನೋ ಒಂದು ಕಾರ್ಯಕ್ರಮ ಇದೆ. ಇವಾಗಲೇ ತಮಿಳುನಾಡು ಸರ್ಕಾರ, ಕೇರಳ ಸರ್ಕಾರ ಮತ್ತು ರಾಜಸ್ಥಾನ ಸರ್ಕಾರ ಹಮ್ಮಿಕೊಂಡಿದೆ. ಈಗ ಎಷ್ಟೋ ವರ್ಷ ಆಗಿದೆ ಇದನ್ನು ತಂದು. ಆದರೂ ನಮ್ಮ ರಾಜ್ಯದಲ್ಲಿ ಇದನ್ನು ತರಲಿಕ್ಕೆ ನಾವು ಎರಡು ಸಾವಿರದ ಮೂರನೇ ಇಸ್ವಿಯಲ್ಲಿ K S M S C L ಅನ್ನು ಸ್ಟಾರ್ಟ್ ಮಾಡಿದ್ದೀವಿ. Karnataka State Medical Service Corporation ಲಿಮಿಟೆಡನ್ನು start ಮಾಡಿದ್ದೀವಿ. ಆದರೆ ಅದು ವಿಫಲವಾಗಿದೆ. ಅದರಲ್ಲಿ ಭ್ರಷ್ಟಾಚಾರ ಇದೆ, ಪಾರದರ್ಶಕತೆ ಇಲ್ಲ, ಜನಪರವಾಗಿಲ್ಲ. ಸೊ ಇದನ್ನೆಲ್ಲ ಒಳಗೊಂಡಂತಹ ಒಂದು ಉಚಿತ ಔಷಧಿಗಳು, ಉತ್ತಮ ಗುಣಮಟ್ಟವಾದಂಥ ಔಷಧಿಗಳು ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಿಗಬೇಕು. ಇದು ನಮ್ಮ ಮುಖ್ಯವಾದಂಥ ಒಂದು ಬೇಡಿಕೆ. ಎರಡನೇ ಬೇಡಿಕೆ ಏನಪ್ಪ ಅಂತಂದರೆ, ನಮ್ಮ ರಾಜ್ಯದಲ್ಲಿ ಆರೋಗ್ಯ ಹಕ್ಕಿನ ಕಾಯ್ದೆಯನ್ನು ತರಬೇಕು ಅಂತ ಹೇಳಿ. ಈ ಕಾಯ್ದೆ ಇವಾಗಲೇ ರಾಜಸ್ಥಾನ ಸರ್ಕಾರ ಸಾಕಷ್ಟು ಕೆಲಸ ಮಾಡಿದೆ. ಈ ಕಾಯ್ದೆ ಅಡಿ ಏನಾಗ್ತದೆ ಅಂತೆ, ಪ್ರತಿಯೊಬ್ಬ ರಾಜ್ಯ ಈ ರಾಜ್ಯದ ಪ್ರಜೆಯ ಹಕ್ಕಾಗ್ತದೆ, ಆ ಒಂದು ಚಿಕಿತ್ಸೆಯನ್ನು ಪಡೆಯುವಂಥ ಹಕ್ಕು ಬರ್ತದೆ. ಆ ಹಕ್ಕನ್ನು ಇವಾಗಲೇ ಬೇರೆ ಬೇರೆ ದೇಶಗಳಲ್ಲಿ ಸುಮಾರು ಎಪ್ಪತ್ತ್ಮೂರು ದೇಶಗಳಲ್ಲಿ ಈ ಕಾಯ್ದೆಯನ್ನು ತಂದಿದೆ. ನಮ್ಮ ಥಾಯ್ಲ್ಯಾಂಡು, ನೇಪಾಳು ಈ ಎಲ್ಲ ದೇಶದಲ್ಲೂ ತಂದಿದೆ. ಅದೇ ಮಾದರಿಯಾಗಿ ಇಟ್ಕೊಂಡು ನಾವು ರಾಜಸ್ಥಾನದಲ್ಲೂ ತಂದಿದ್ದೀವಿ. ಅದೇ ಮಾದರಿಯಾಗಿ ಕರ್ನಾಟಕ ರಾಜ್ಯದಲ್ಲೂ ತರಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಮೂರನೇದೇನಪ್ಪ ಅಂತ ಹೇಳಿದರೆ, ಏಳು ಜಿಲ್ಲಾ ಆಸ್ಪತ್ರೆಗಳನ್ನು ಖಾಸಗೀಕರಣ ಮಾಡಲಿಕ್ಕೆ ಹೊರಟಿದೆ ನಮ್ಮ ಸರ್ಕಾರ. ಅದರಲ್ಲಿ ಮೊದಲು ಬಿಜಾಪುರ ಆಗಿತ್ತು, ಅದನ್ನು ಇವಾಗ ನೂರ ಹತ್ತು ದಿವಸ ಅವರು ಹೋರಾಟ ಮಾಡಿ ಅದನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಮತ್ತು ಮಾನ್ಯ ಮುಖ್ಯಮಂತ್ರಿಗಳೇ ಒಪ್ಕೊಂಡಿದ್ದಾರೆ, ನಾವು ಖಾಸಗಿಯವ್ರಿಗೆ ಕೊಡೋದಿಲ್ಲ, ಸರ್ಕಾರಿ ಆಸ್ಪತ್ರೆಯನ್ನು ಬಿಜಾಪುರದಲ್ಲಿ ಸ್ಥಾಪನೆ ಮಾಡ್ತೀವಿ ಅಂತ. ಅದೇ ರೀತಿಯಾಗಿ ಏಳು ಜಿಲ್ಲೆಗಳಲ್ಲಿ ಸರ್ಕಾರಿ ಆಸ್ಪತ್ರೆಗಳನ್ನೇ ಸ್ಥಾಪಿಸಬೇಕು ಸರ್ಕಾರ, ಮತ್ತು ಅಲ್ಲಿ ಖಾಸಗಿಯವರಿಗೆ ಒಡಂಬಡಿಕೆ ಮಾಡಲಿಕ್ಕೆ ಪಿ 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 ಮಾದರಿಯಾಗಿ ಮಾಡಲಿಕ್ಕೆ ನಾವು ಒಪ್ತಿಲ್ಲ. ಇದು ನಮ್ಮದು ಮೂರನೇ ಬೇಡಿಕೆ. ನಾಲ್ಕನೇ ಬೇಡಿಕೆ ಏನಪ್ಪ ಅಂದರೆ, ಖಾಸಗಿ ವಲಯದಲ್ಲಿರುವಂಥ ಏನು ಚಿಕಿತ್ಸೆ ಆಸ್ಪತ್ರೆಗಳಿದ್ದಾವೆ ಅದರ ಬೆಲೆಗಳನ್ನು ನಿಯಂತ್ರಣ ಆಗಬೇಕು. ಆ ಬೆಲೆಗಳನ್ನು ನಿಯಂತ್ರಣ ಮಾಡಲಿಕ್ಕೆ ಇ ಎಸ್ ಐ ಮಾದರಿಯಾದಂಥ ಒಂದು ಮಾನದಂಡ ಇಟ್ಕೊಂಡು ಆ ಬೆಲೆಯನ್ನು ಫಿಕ್ಸ್ ಮಾಡಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಎಲ್ಲ ಜಿಲ್ಲೆಗಳಲ್ಲೂ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಧಾರವಾಡದಲ್ಲಿ ಇವತ್ತು ನಡೀತಾ ಇದೆ. ಧನ್ಯವಾದ. Thank you. ನನ್ನ ಹೆಸರು ಡಾಕ್ಟರ್ ಗೋಪಾಲ್ ದಾಬಡೆ. ನಾನು ಧಾರವಾಡದ ನಿವಾಸಿ, ನಾವೊಬ್ಬ ವೈದ್ಯ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸಂಜೀವ್ ಕುಲಕರ್ಣಿ. ಕಳೆದ ಮೂವತ್ತೈದು ವರ್ಷಗಳಿಂದ ಧಾರವಾಡದೊಳಗೆ ನಾನು ಹೆರಿಗೆ ಮತ್ತು ಸ್ತ್ರೀ ಆರೋಗ್ಯ ತಜ್ಞನಾಗಿ ವೃತ್ತಿ ಮಾಡ್ತಾ ಇದ್ದೀನಿ. ಇವತ್ತು ಇದೇನು ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಇದರ ಹಿಂದಿನ ಕಳಕಳಿ ಅಥವಾ ಕಾಳಜಿ ಏನು ಅಂತಂದರೆ, ಜನಸಾಮಾನ್ಯರು ಆರೋಗ್ಯಕ್ಕಾಗಿ ಬಹಳ ದೊಡ್ಡ ಪ್ರಮಾಣದೊಳಗೆ ದುಡ್ಡು ಖರ್ಚು ಮಾಡುವಂಥ ಸಂದರ್ಭವನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ. ಯಾರು ಉಳ್ಳವರಿದಾರೋ ಅವ್ರು ಖಾಸಗಿ ಆಸ್ಪತ್ರೆಗೆ ಹೋಗ್ತಾರೆ, ಅಲ್ಲಿ ಎಷ್ಟು ಬಿಲ್ ಆಗ್ತದೆ ಅನ್ನೋದ್ರ ಮೇಲೆ ಮಿತಿ ಇಲ್ಲ. ಸರ್ಕಾರಿ ಆಸ್ಪತ್ರೆಗೆ ಹೋದರೆ ಅಲ್ಲಿ ಔಷಧಿಗಳನ್ನು ಬರೆದು ಕೊಡೋದು ಅದು ಯಾವುದೂ ಸರ್ಕಾರಿ ಆಸ್ಪತ್ರೆ ಒಳಗೆ ಸಿಗೋದಿಲ್ಲ. ಹಾಗಾಗಿ ಅವರು ಅನಿವಾರ್ಯವಾಗಿ ಹೊರಗಡೆ ಕೊಂಡು ತಗೊಳ್ಬೇಕು. ಚಿಕಿತ್ಸೆಗೆ ಎಪ್ಪತ್ತು ಪ್ರತಿಶತ ದುಡ್ಡು ಕೇವಲ ಔಷಧಿಗಳಿಗಾಗಿಯೇ ಖರ್ಚಾಗ್ತದೆ. ಗುಣಮಟ್ಟದ ಔಷಧಿಗಳು ಸಿಗ್ತಾವೆ ಅಂತಿಲ್ಲ. ನಮ್ಮದು ಪ್ರಜಾಪ್ರಭುತ್ವ ರಾಷ್ಟ್ರವಾಗಿರೋದ್ರಿಂದ, ಪ್ರಜೆಗಳ ಕಲ್ಯಾಣಕ್ಕಾಗಿಯೇ ಇರುವಂಥ ಸರ್ಕಾರ ಆಗಿರೋದ್ರಿಂದ ನಾವು ಬೇ ಹಕ್ಕೊತ್ತಾಯ ಮಾಡೋದು ಏನು ಅಂತಂದರೆ, ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ಮತ್ತು ಒಳ್ಳೆಯ ಗುಣಮಟ್ಟದ ಔಷಧಿಗಳು ಸಿಗಬೇಕು. ಆರೋಗ್ಯದ ಖಾಸಗೀಕರಣ ಆಗಬಾರದು. ಆರೋಗ್ಯ ಯಾರದೋ ಲಾಭಕ್ಕಾಗಿ ಇರುವಂಥ ಸಂಗತಿ ಅಲ್ಲ. ಜನಸಾಮಾನ್ಯರ ಆರೋಗ್ಯ ಸುಧಾರಿಸ್ತಾ ಹೋದರೆ ಮಾತ್ರ ನಮ್ಮ ಪ್ರಜಾಪ್ರಭುತ್ವ ಯಶಸ್ವಿ ಆಗ್ತದೆ. ಇದನ್ನು ಮನಗಂಡು ಬಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗನೆ ಈ ಆರೋಗ್ಯ ಹಕ್ಕಿನ ಕಾಯ್ದೆಯನ್ನು ಅನುಷ್ಠಾನಕ್ಕೆ ತರಬೇಕು ಅನ್ನೋದು ನಮ್ಮ ಬೇಡಿಕೆ. ನಮಸ್ಕಾರ.